ನಮಸ್ಕಾರ. ಸಾಲ ಕೇಳಬೇಡಿ, ಸಾಲ ಯಾರಿಗೂ ಕೊಡೋಕ್ಕೆ ಹೋಗಬೇಡಿ ಖಂಡಿತವಾಗ್ಲೂ. ಇವಾಗ ಯಾರೋ ನಿಮ್ಮ ಹತ್ರ ಬರ್ತಾರೆ, ಅರ್ಜೆಂಟು ಸಾಲ ಬೇಕಿತ್ತು ಅಂತ. ಡೈರೆಕ್ಟಾಗಿ ಹೇಳ್ಬಿಡಿ, ಏನು ಇಲ್ಲಪ್ಪ, ನನಗೆ ಹಣದ ಅವಶ್ಯಕತೆ ಇದೆ, ದಯವಿಟ್ಟು ಸಾಲ ಕೇಳಬೇಡ, ನಾನು ಸಾಲ ಕೊಡಲ್ಲ ಅಂತ ನೇರವಾಗಿ ಹೇಳ್ಬಿಡಿ. ಯಾಕೆ ಗೊತ್ತಾ? ಕೊಟ್ಟು ಬಿಟ್ಟು ನಾಳೆ ದಿನ ಆ ಸಾಲ ಇಸ್ಕೊಳಕ್ಕೆ ಅವರಿಂದ ನೀವು ಅಲಿಬೇಕಾಗುತ್ತೆ. ಅವರು ರಿಟರ್ನ್ ಕೊಡ್ತಾರೆ, ಬಟ್ ನಿಮಗೆ ಇನ್ ಟೈಮಿಗೆ ಕೊಡಲ್ಲ. ನಿಮ್ಮ ಸಮಯ ಬಂದಾಗ ನಿಮ್ಮ ಸಮಯಕ್ಕೆ ತಕ್ಕಂತೆ ರಿಟರ್ನು ಮಾಡಲ್ಲ. ಅವಾಗೇನಾಗುತ್ತೆ? ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಇವೆಲ್ಲ ಬರ್ತಿರುತ್ತೆ. ಅದು ಬಿಟ್ಟು ಡೈರೆಕ್ಟಾಗಿ ಇಲ್ಲಪ್ಪ, ನನಗೆ ನೆಸೆಸಿಟಿ ಇದೆ, ನನಗೆ ರಿಕ್ವೈರ್ಮೆಂಟ್ಸ್ ಇದ್ದಾವೆ, ನನ್ನ ಕಮಿಟ್ಮೆಂಟ್ಸುಗಳಿದೆ, ನಾನು ಸಾಲ ಕೊಡಲ್ಲ, ನಾನು ಇನ್ನೊಬ್ರಿಗೆ ಸಾಲ ಕೇಳಲ್ಲ ಅಂತಂದ್ಬಿಟ್ಟು ಡೈರೆಕ್ಟಾಗಿ ಹೇಳ್ಬಿಡಿ. ಈಗ ಅವರು ಒಂದು ಸ್ವಲ್ಪ ದಿನ ಬೇಜಾರು ಮಾಡ್ಕೊಬೋದು, ನಂತರ ಸರಿ ಹೋಗ್ತಾರೆ ಅವರು ಖಂಡಿತವಾಗ್ಲೂ. ಅದಕ್ಕೆ ಸಾಲನ ಯಾರೇ ಬಂದು ಕೇಳಿದರು ನೇರವಾಗಿ ಇಲ್ಲ ಅನ್ನಿ, ಕತೆ ಹೇಳಕ್ಕೆ ಹೋಗ್ಬಿಡಿ. ಇಲ್ಲ ನಾಳೆ ಕೊಡ್ತೀನಿ, ನಾಡ್ದು ಕೊಡ್ತೀನಿ, ಇನ್ನೊಂದು ದಿನ ಕೊಡ್ತೀನಿ, ಆ ಥರದ್ದು ಏನು ಹೇಳಕ್ಕೆ ಹೋಗ್ಬಿಡಿ. ಡೈರೆಕ್ಟಾಗಿ ಮುಖಕ್ಕೆ ಕೊಡ್ದಂಗೆ ಮಾತಾಡಿ. ಏನು ಇಲ್ಲ, ನಾನು ಸಾಲ ಕೊಡಲ್ಲ, ಬೇಜಾರು ಮಾಡ್ಕೊಂಬೇಡ, ನಾನು ಸಾಲ ಯಾರ ಹತ್ರ ಇಸ್ಕೊಳಲ್ಲ, ನಾನು ಸಾಲ ಕೊಡಲ್ಲ. ಒಂದೇ ಮಾತು ಕಟ್ ಥ್ರೋಟಲ್ಲಿ ಮಾತಾಡಿ ಮುಗಿಸ್ಬಿಡಿ ಅಷ್ಟೇ. ಯಾಕೆಂದರೆ ಸಾಲ ಕೊಟ್ಟ ಮೇಲೆ ಮನಸ್ತಾಪಗಳು ಮಾಡ್ಕೊಂತೀರ, ಮತ್ತು ಈ ಅವರು ಇನ್ ಟೈಮಿಗೆ ಕೊಡಲ್ಲ. ಅವ್ರು ಯಾವಾಗೋ ಇಂಟ್ರೆಸ್ಟಿಗೆ ಕೊಡ್ಬೋದು, ಇನ್ನೊಂದು ಯಾವಾಗೋ ಕೊಡ್ಬೋದು, ಮತ್ತು ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಮಾಡ್ಕೊಂತೀರ. ಅದಕ್ಕೋಸ್ಕರ ಜೀವನದಲ್ಲಿ ಸಾಲ ಕೇಳಬೇಡಿ, ಸಾಲ ಕೊಡೋಕೆ ಹೋಗಬೇಡಿ ಯಾರಿಗೂ ಅಷ್ಟೇ. ಎಲ್ಪ್ ಮಾಡಬೇಕಾ ನೀವು, ಎಲ್ಪ್ ಮಾಡಿ. ಅವ್ರಿಗೆ ಫೈನಾನ್ಷಿಯಲ್ ಎಲ್ಪ್ ಇದೆ, ಸಾಲ ಕೊಡೋಂಗಿದ್ರೆ ಆ ಅಮೌಂಟು ರಿಟರ್ನ್ ಬರಲಿಲ್ಲ ಅಂದರೂ ನಾನು ತಡ್ಕೊಂತೀನಿ, ಹೋದರೆ ಹೋಗಲಿ ಬಿಡಿ ಆ ದುಡ್ಡು ಅಂತ ಮೈಂಡ್ ಸೆಟ್ ಮಾಡ್ಕೊಂಡು ಸಾಲ ಕೊಟ್ಬಿಡಿ. ಸಾಲ ಕೊಡೋದಾದರೆ ಅದು ಅದು ಅವ್ರು ವಾಪಸ್ ಕೊಟ್ಟರು ನಾನು ತಡ್ಕೊತೀನಿ, ವಾಪಸ್ ಕೊಡಲಿಲ್ಲ ಅಂದರೂ ನಾನು ಕೇಳೋಕೆ ಹೋಗಲ್ಲ ಅನ್ನೋ ಮೈಂಡ್ ಸೆಟ್ ಇದ್ದರೆ ಸಾಲ ಕೊಡಿ, ಇಲ್ಲಾಂದರೆ ಸಾಲ ಕೊಡೋಕ್ಕೆ ಹೋಗ್ಬಿಡಿ. ಸಾಲ ಕೊಟ್ಟು ಪೇಚಾಡೋಕೆ ಹೋಗ್ಬಿಡಿ. ಕೊಡಲಿಲ್ಲ, ನಮ್ಮ ಹತ್ರ ದುಡ್ಡು ಇಸ್ಕೊಂಬಿಟ್ರು, ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಈ ರೀತಿ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬಿಡಿ ಎರಡರಲ್ಲೇ. ಯಾಕೆಂದರೆ ಜೀವನ ಪೂರ್ತಿ ದುಡ್ಡಿರಬೇಕಪ್ಪ ನಮ್ಮ ಹತ್ರ ಅಂತಂದರೆ ಮೇನು ಇವೆರಡು ಥಿಂಗ್ಸ್ ಸರಿ ಇರಬೇಕು. ಇನ್ನೊಬ್ರಿಗೆ ಸಾಲ ಕೊಡಬಾರ್ದು, ಇನ್ನೊಬ್ರ ಹತ್ರ ಸಾಲ ಕೇಳಬಾರ್ದು. ಹಂಗೆ ರಿಕ್ವೈರ್ಮೆಂಟ್ಸ್ ಇತ್ತು ಅಂತಂದರೆ ಲೀಗಲಿ ಬ್ಯಾಂಕ್ಸುಗಳಿದ್ದಾವೆ, ಹೋಗಿ ಸಾಲಗಳು ತಗೊಳ್ಳಿ ಅಷ್ಟೇ ಒಂದು. ಯಾಕೆ ಅಂತಂದರೆ ಸಾಲ ಕೊಟ್ಟನು ಇಸ್ಕೊಂಡು ಅವರು ತೀರಿಸ್ತೀನಿ ತೀರಿಸ್ತೀನಿ ಅಂತ ಇಂಟ್ರೆಸ್ಟ್ ಕಟ್ಟಿ ಒಂದು ಸ್ವಲ್ಪ ತೀರಿಸಿ ನಿಮ್ಮ ಟೈಮಿಗೆ ಬರಲ್ಲ, ನಿಮ್ಮ ಟೈಮಿಗೆ ಅವರು ಸಾಲ ತೀರಿಸಲ್ಲ. ಹಂಗಾಗಿ ಇದು ಜೀವನ ಪೂರ್ತಿ ನಿಮ್ಮ ಹತ್ರ ಸದಾ ದುಡ್ಡಿರ್ಬೇಕಂತಂದರೆ ಒಂದು ಫೈನಾನ್ಷಿಯಲ್ ವಿಚಾರದಲ್ಲಿ ಭಾಳ ಹುಷಾರಾಗಿರಬೇಕು, ಎಚ್ಚರವಾಗಿರಬೇಕು. ಯಾಕಂದರೆ ಇದು ಕಲಿಯುಗ, ಕಂಡಿದ್ದೆಲ್ಲ ಬೇಕು, ನೋಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು. ಬರೀ ನೀವೊಬ್ಬರೇ ಒಂದು ಸರಿ ಇದ್ದರೆ ಅಲ್ಲ, ಮನೆಗೆ ಫ್ಯಾಮಿಲಿಗಳು ಅವರು ಹೊಂದ್ಕೊಬೇಕಲ್ಲ, ಹೆಂಡತಿ ಮಕ್ಕಳು ಅವರು ಎಲ್ಲ ವಿಚಾರ ಮಾಡ್ಕೊಬೇಕು. ಈಗ ಕಂಡಿದ್ದೆಲ್ಲ ಬೇಕು, ನೋಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು ಅಂತಂದರೆ ಕಷ್ಟ ಆಗ್ಬಿಡುತ್ತೆ. ಇರೋ ರಿಸೋರ್ಸಸ್ನ ಹಾಳು ಮಾಡ್ಕೊಂಬಿಟ್ರೆ ಅದನ್ನು ವಿಚಾರ ಮಾಡಿ ಒಂದು. ಎರಡನೇದು ಏನು ಗೊತ್ತಾ, ಈ ಜೀವನ ಪೂರ್ತಿ ಸದಾ ನಿಮ್ಮ ಹತ್ರ ದುಡ್ಡಿರಬೇಕಪ್ಪ ಅಂತಂದರೆ ಇನ್ನೊಬ್ಬರಿಗೆ ಸಾಲ ಕೇಳಕ್ಕೆ ಹೋಗ್ಬಿಡಿ, ಇನ್ನೊಬ್ಬರಿಗೆ ಸಾಲ ಕೊಡೋಕೆ ಹೋಗ್ಬಿಡಿ. ಇವೆರಡೂ ಭಾಳ ಇಂಪಾರ್ಟೆಂಟು. ಯಾಕೆಂದರೆ ಒಂದೇ ಸರಿ ನೇರವಾಗಿ ಇಲ್ಲ ಅಂತಂದ್ಬಿಟ್ಟು ಸುಮ್ಮನಾಗ್ಬಿಡಿ, ನೋಡ್ತೀನಿ ಮಾಡ್ತೀನಿ ಅಂತವೆಲ್ಲ ಕಥೆನೇ ಹೇಳಕ್ಕೆ ಹೋಗ್ಬಿಡಿ, ನೆಮ್ಮದಿಯಾಗಿ ಬದುಕ್ತೀರ. ಯಾಕೆಂದರೆ ಇವತ್ತು ಕಲಿಯುಗದಲ್ಲಿ ಎಲ್ಪ್ ಮಾಡಿ, ಇನ್ನು ಅವ್ರಿಗೆ ಹೆಲ್ತ್ ರಿಲೇಟೆಡ್ ಸಮಸ್ಯೆ ಇದೆ, ಅನಾರೋಗ್ಯದ ಸಮಸ್ಯೆ ಇದೆ, ಆಸ್ಪತ್ರೆಗೆ ತೋರಿಸ್ಬೇಕಾ, ಕೊಡಿ, ಎಲ್ಪ್ ಮಾಡಿ. ಬಟ್ ಸಾಲ ಅಂತ ಕೊಡೋಕೆ ಹೋಗ್ಬಿಡಿ. ಸಾಲ ಅಂತ ನೀವೇನಾದರೂ ಕೊಟ್ಟರೆ ಆ ಅಮೌಂಟ್ ರಿಟರ್ನ್ ಬರಲಿಲ್ಲ ಅಂದರೂ ನಾನು ತಡ್ಕೊಳೋ ಕೆಪಾಸಿಟಿ ನನಗಿದೆ ಅನ್ನಂಗಿದ್ರೆ ಕೊಟ್ಬಿಡಿ, ಇಲ್ಲಾಂದರೆ ಕೊಡೋಕೆ ಹೋಗ್ಬಿಡಿ. ಸಾಲ ಕೇಳೋಕೆ ಹೋಗ್ಬಿಡಿ, ಸಾಲ ಕೊಡೋಕೆ ಹೋಗ್ಬಿಡಿ. ನಮಸ್ಕಾರ.